ನಾನೇ ಬೀರಲ್ಲಿ ಬೀಗ ಹಾಕಿದೀನಿ, ಇಟ್ಟಿದ್ದ ಜಾಗದಲ್ಲಿ ಇಲ್ಲ ಅಂತಂದ್ರೆ ನಮ್ಮವರ ಯಾರೋ ಎತ್ತಿರ್ಬೇಕು.
ನನ್ಗೇನೋ ಆ ಶೇಖರನ್ ಮೇಲೆ ಡೌಟು ಕಣೆ. ನಮ್ಮೆಲ್ಲರಿಗಿಂತ ಆ ಚೈನ್ ಮೇಲೆ ಅವನಿಗೆ ಜಾಸ್ತಿ ಇಂಟ್ರೆಸ್ಟ್ ಇದ್ದಿದ್ದು. ಅವನೊಬ್ಬನಿಗೆ ತೆಗಿಯಕ್ಕಾಗಲ್ಲ ಅಂತ ನಮ್ಮೆಲ್ಲರನ್ನ ಜೊತೆಲಿ ಸೇರಿಸ್ಕೊಂಡ. ಈಗ ನಮ್ಮನೆ ಯಾಮಾರ್ಸಕ್ ನೋಡ್ತಾ ಇದ್ದಾನೆ.
ಕನ್ಫರ್ಮ್.
ಏನು
ಏನು?
ಆನಂದ್ ಷರತ್ತೆ ಮಾಡಿರೋದು. ನಿನ್ನೆ ರಾತ್ರಿ ಎಲ್ಲೋ ಹೋಗಿದ್ರು, ಲೇಟಾಗಿ ಬಂದ್ರು. ಬಾಲ್ಕನಿಯಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ರು. ನಾನು ಹೋದ ತಕ್ಷಣ ನಿಲ್ಸೇ ಬಿಟ್ರು.
ಏ ಶೇಖರ, ಬರ ಇಲ್ಲ.
ಏಯ್ ಮಾತಾಡಿ ಸಾಕಿ ಕಡೆ ಬಾರೋ.
ಏನ
ಶೇಖರ, ನಂಗೇನೋ ಹುಡುಗಿರ ಮೇಲೆ ಅನುಮಾನ ಕಣೋ.
ನಿನ್ನೆ ಸರ ಬೀರೋಲ್ಲಿಡುವಂತ ಶ್ರುತಿ ಕೈಗೆ ತಾನೇ ಕೊಟ್ಟಿದ್ದು.
ಅವಳೇನೋ ಗೇಮ್ ಮಾಡ್ತಾ ಇದ್ದಾಳೆ.
ಹೆಣ್ಮಕ್ಳಿಗೆ ಒಡವೆ ಕಂಡ್ರೆ ಬಹಳ ಪ್ರೀತಿ ಕಣೋ.
ಹಾ,
ಚೈನ್ ಇವನ ಹತ್ರ ಹೆಂಗೋ ಬಂತು?
ಇವನೇನ್ ಕದ್ದ?
ಸಮಾಧಿಯಿಂದಾನೆ ಕದ್ದಿದ್ದಾನೆ. ಇದೊಂದು ದುಡ್ದ ಕತ್ತೆ ಬಡವಾ.
ಏನ್ ಮುಖ ನೋಡ್ತಾ ಇದೀರಾ? ಬನ್ನಿ ಹೋಗಿ ಹಿಡೀಣ.
ಇವತ್ತು ಇವನನ್ನ ಮುಗಿಸ್ಬಿಡ್ಬೇಕು.
ನಡೀರೋ.
ನಡೀರ.
ನಡೀರಿ.
ದೂರ ಓಡ್ತೀವಿ ಓಡೋ.
ಅಜ್ಜಿ ಬೇಗ ಬಾರಜ್ಜಿ, ಅವರೆಲ್ಲ ಅಟ್ಟಿಸ್ಕೊಂಡ್ ಬರ್ತಾ ಇದಾರೆ. ನೀನ್ ನಂಬ್ಕೊಂಡ್ಬಿಟ್ಟು ಅವ್ರನ್ನ ಆಡ್ಕೊಂಡ್ಬಿಟ್ಟೆ. ಅಜ್ಜಿ ಅಜ್ಜಿ ಯಾಕೆ ಇಷ್ಟೊತ್ತು ಮಾಡ್ದೆ? ನನ್ ಹಿಂದೆನೆ ಅಟ್ಟಿಸ್ಕೊಂಡ್ ಬರ್ತಿದ್ದಾರೆ, ಇನ್ನೇನ್ ಹಿಡ್ಕೊಂಡ್ಬಿಡ್ತಿದ್ರು ಗೊತ್ತಾ?
ಎಲ್ಲೋದ್ನ ಅವನು?
ಇಲ್ಲೇ ನಿಂತ್ಕೋ,
ಕಳ್ಳನ್ ಮಗನೇ, ಓಡ್ತಿದ್ಯಾ? ನಮ್ ಕೈಗೆ ಸಿಕ್ಕಾಕೊಳ್ಳೋದ ಅನ್ಕೊಂಡಿದ್ಯಾ ನೀನು? ಇನ್ನೊಂದ್ಸತಿ ನಮ್ ಜೊತೆ ಆಟ ಆಡೋ ಹಲ್ ಮುರಿದ್ ಬಿಡ್ತೀವಿ.
ಹೈ, ಚೈನ್ ಕೊಡ.
ಯಾಕೋ ಅವ್ನ್ ಮೇಲ್ ನೋಡ್ತಿದ್ದಾನೆ?
ಪ್ರಾರ್ಥನೆ ಮಾಡ್ತಿರ್ಬೇಕು.
ಓ,
ಅವನ್ಗೆ ಬಂದು ತಗೊಳಕ್ ಹೇಳು.
ನೀವೇ ಬಂದ್ ತಗೊಳ್ಳಿ.
ಅವನ್ ಕೊಬ್ ನೋಡು. ತೆಗ್ಯಾ,
ತಗೋ.
ಏನಕ್ ಕಾಯ್ತಾ ಇದ್ಯೋ? ಚೇನ್ ತೆಗಿಯೋ.
ನೀನೇ ತೆಗಿ ಬಾಯ್ಲಿ, ಲೇಡೀಸ್ ಫಸ್ಟ್.
ಹ್ಮ್,
ಓಕೆ, ನಂಗೇನ್ ಭಯನಾ?
ಏನೈತೆ?
ಚೇನ್ ಮಾಯಾಗೋಯ್ತು.
ಏನು ಚುಚ್ಚಾಗಿ ಮಾತಾಡ್ತಿದ್ಯಾ? ಅಲ್ಲೇ ಇಲ್ವಾ ಅವ್ನ್ ಕತ್ತಲ್ಲಿ? ಬಾಯಿ ಕಡೆ ನಾವು ತೆಗಿತೀವಿ. ಹೇಗೋ ಮಾಡ್ದೆ?
ನಾನೆಲ್ಲ ಮಾಡಿದ್ದು ನಮ್ ಫ್ರೆಂಡು, ನಮ್ಮ ಅಜ್ಜಿ.
ಯಾರ್ ಮಾಡಿದ್ದು? ಅದೇ ಯಾರು? ಅಜ್ಜಿನ? ಅವಳೆಲ್ಲಿದ್ದಾಳ?
ಅವಳು ನಿಮ್ ಕಣ್ಣಿಗೆ ಕಾಣಿಸಲ್ಲ, ಅವಳನ್ನ ಫೀಲ್ ಮಾಡ್ಬೋದು.
ಏನಾಯ್ತು?
ಆಗ್ಬೇಕು ನಿಂಗೆ.
ಬಾಯ್, ಎಲ್ರು ಆಟ ಆಡ್ತಾ ಇದ್ದೀರಾ?
ಏನಾಗ್ತಾ ಇದೆ ಇಲ್ಲಿ? ಗೊತ್ತಿಲ್ಲ ಕಣೆ.
ಆ ಆ ಅಯ್ಯೋ, ಕೈ ನೋಯ್ತಿದೆ. ಆದ್ರೂ ಎಷ್ಟು ದಿನದಿಂದ ಇದನ್ನ ಮಾಡ್ಬೇಕು ಅಂತಿದ್ದೆ.
ನಮಗೂ ನಿಂತರ ಮ್ಯಾಜಿಕ್ ಕಲಿಬೇಕು.
ಹಾ, ಮ್ಯಾಜಿಕ್ಕಾ? ಯಾರ್ ಮಾಡಿದ್ರು?
ನೀನೇ ಅಜ್ಜಿ ಸರ ಒಳಗೋಯ್ತು ಹೊರಗ್ ಬಂತು, ಒಳಗೋಯ್ತು ಹೊರಗ್ ಬಂತು.
ಹಾ, ಅದು ನಾನ್ ಮಾಡಿದಲ್ಲ, ಅಜ್ಜಿ.
ಅಜ್ಜಿನ ಎಲ್ಲಿದ್ದಾಳ ಅವಳು?
ಅವಳು ನಿಮ್ ಕಣ್ಣಿಗೆ ಕಾಣಿಸಲ್ಲ, ನಂಗ್ ಮಾತ್ರ ಕಾಣಿಸೋದು.
ಯಾಕೆ? ಅವಳು ನಮ್ಮಜ್ಜಿನೂ ಅಲ್ವಾ?
ನಿಮಗೂ ಅಜ್ಜಿನೇ, ಆದ್ರೆ ಬೇರೆ ಯಾರಿಗೂ ಕಾಣಿಸಲ್ವಂತೆ, ನನಗ್ ಮಾತ್ರ ಕಾಣಿಸೋದಂತೆ.
ನೀನು ಸುಳ್ಳು ಹೇಳ್ತಿದ್ಯಾ? ನಮಗೆ ಮ್ಯಾಜಿಕ್ ಕಲ್ಸಕ್ ನಿನ್ಗೆ ಇಷ್ಟ ಇಲ್ಲ, ಅದಕ್ಕೆ ಕಥೆನೆಲ್ಲ ಹೇಳ್ತಿದ್ಯಾ?
ಅಯ್ಯೋ ಇಲ್ಲ, ನಾನ್ ನಿಜ ಹೇಳ್ತಿದ್ದೀನಿ.
ಹಾಗಾದ್ರೆ ಕರಿ ನೋಡೋಣ.
ಅಜ್ಜಿ, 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 ಬೇಗ ಬಾರಜ್ಜಿ, ಕರಿತಿರೋದ್ ಕೇಳಿಸ್ತಿಲ್ವಾ?
ಯಾಕೆ ಅಜ್ಜಿ ಬರ್ತಾ ಇಲ್ಲ?
ಯಾಕೋ ಗೊತ್ತಿಲ್ಲ, ಯಾವಾಗ್ಲೂ ನನ್ ಕರ್ದಿದ ತಕ್ಷಣ ಬರ್ತಾ ಇದ್ಲು, ಈಗ ಯಾಕೋ ಬರ್ತಾ ಇಲ್ಲ. ಅಜ್ಜಿ ಇರೋದು ಬೇರೆ ಲೋಕದಲ್ಲಂತೆ, ಅಲ್ಲಿಂದ ಇಲ್ಲಿಗೆ ಬರೋದು ತುಂಬಾ ಕಷ್ಟ.
ಸಾಕ್ ಬಿಡು, ಮ್ಯಾಜಿಕ್ ಹೇಳ್ಕೊಡಕ್ ಇಷ್ಟ ಇಲ್ದ ಇದ್ರೆ ಹೇಳ್ಬಿಡು. ಸುಮ್ನೆ ಅಜ್ಜಿ ಆ ಲೋಕದಲ್ಲಿ ಹೇಳೆ ಈ ಲೋಕದಲ್ಲಿ ಹೇಳೆ ಅಂತ ಕತೆ ಹೇಳ್ಬೇಡ.
ಇಲ್ಲ ಕಣೋ. ದೇವಿ, ಅಜ್ಜಿ, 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 ಬೇಗ ಬಾರಜ್ಜಿ, ಕರಿತಿರೋದ್ ಕೇಳಿಸ್ತಿಲ್ವಾ?
ಯಾಕೆ ಅಜ್ಜಿ ಬರ್ತಾ ಇಲ್ಲ?
ಯಾಕೋ ಗೊತ್ತಿಲ್ಲ, ಯಾವಾಗ್ಲೂ ನನ್ ಕರ್ದಿದ ತಕ್ಷಣ ಬರ್ತಾ ಇದ್ಲು, ಈಗ ಯಾಕೋ ಬರ್ತಾ ಇಲ್ಲ. ಅಜ್ಜಿ ಇರೋದು ಬೇರೆ ಲೋಕದಲ್ಲಂತೆ, ಅಲ್ಲಿಂದ ಇಲ್ಲಿಗೆ ಬರೋದು ತುಂಬಾ ಕಷ್ಟ.
ಸಾಕ್ ಬಿಡು, ಮ್ಯಾಜಿಕ್ ಹೇಳ್ಕೊಡಕ್ ಇಷ್ಟ ಇಲ್ದ ಇದ್ರೆ ಹೇಳ್ಬಿಡು. ಸುಮ್ನೆ ಅಜ್ಜಿ ಆ ಲೋಕದಲ್ಲಿ ಹೇಳೆ ಈ ಲೋಕದಲ್ಲಿ ಹೇಳೆ ಅಂತ ಕತೆ ಹೇಳ್ಬೇಡ.
ಇಲ್ಲ ಕಣೋ, ದೇವರಾಣಿಗೂ ನಾನು ಹೇಳ್ತಾ ಇರೋದು ನಿಜ, ಅಜ್ಜಿ ನಿಜವಾಗ್ಲೂ ಬರ್ತಾಳೆ.
ಸುಳ್ಳು ಸುಳ್ಳು, ಹೋಗೋ, ನಾವ್ ಇನ್ಮೇಲೆ ನಿನ್ ಜೊತೆ ಮಾತಾಡಲ್ಲ, ಬಂದ್ರು ಹೋಗೋಣ.
ಕವಿತಾ, ಉಮಾ, ನಿಂತ್ಕೊಳ್ಳಿ ಪ್ಲೀಸ್, ಪ್ಲೀಸ್ ನಿಂತ್ಕೊಳ್ಳಿ ಪ್ಲೀಸ್, ಪ್ಲೀಸ್. ಈ ಅರ್ಮಲ್ಲಿ ಒಬ್ರೇ ಇರೋದು ನಂಗೆ ಫ್ರೆಂಡ್ಸು, ಮಿಕ್ದವ್ರು ಯಾರಿಗೂ ನನ್ ಕಂಡ್ರೇನೆ ಆಗಲ್ಲ. ಈಗ ನೀವು ನನ್ ಜೊತೆ ಮಾತಾಡ್ತಾ ಇರೋದು ನಂಗೆ ತುಂಬಾ ಅಳು ಬರುತ್ತೆ.
ಇಷ್ಟೆಲ್ಲ ಹೇಳ್ತೀಯಾ, ಒಂದ್ ಮ್ಯಾಜಿಕ್ ಹೇಳ್ಕೊಡಕ್ ಆಗಲ್ಲ ಅಲ್ಲ ನಿಂಗೆ? ಇನ್ಮೇಲಿಂದ ನಾವು ಯಾರು ನಿನ್ ಜೊತೆ ಮಾತಾಡಲ್ಲ, ಹೋಗು ಹೋಗು, ಹೋಗಿ ನಿಮ್ಮ ಅಜ್ಜಿ ಜೊತೆ ಮಾತಾಡ್ಕೊ ಹೋಗು. ನನಗೆ ಹೇಳ್ಕೊಡಲ್ಲ. ಅದೇ ಏನ್ ಬಂದ್ಬಿಡ್ತಾನೆ.
ತಗೋ, ನಂಗ್ ಬೇಡ, ನೀನೇ ಇಟ್ಕೋ. ಇನ್ಮೇಲೆ ನಂಗೂ ನಿಂಗೂ ಏನ್ ಸಂಬಂಧನೂ ಇಲ್ಲ, ನೀನ್ ಸತ್ತೋಗಿದ್ಯಾ, ಅಲ್ಲೇ ಇರು.
ಅರ್ಜುನ್, ಯಾಕೆ ತೆಗ್ದೆ ಇದನ್ನ? ಹಾಕೋಪ್ಪ.
ನಂಗ್ ಬೇಡ. ನಾನ್ ಹೇಳಿದ್ ಮಾತ್ ನೀನ್ ಕೇಳಲ್ಲ, ನೀನ್ ಹೇಳಿದ್ ಮಾತ್ರ ನಾನ್ ಕೇಳ್ಬೇಕಾ? ನಂಗ್ ಸರಾನೂ ಬೇಡ ಏನೂ ಬೇಡ, ಹೋಗು.
ನೀನ್ ಕರೆದಾಗ ನಾನ್ ಬರ್ಲಿಲ್ಲ ಅಂತ ಕೋಪನಾ?
ಮತ್ತೆ ನೀನ್ ಅವ್ರ ಮುಂದೆ ಬರ್ಲಿಲ್ಲ ಅಂತ ನನ್ ಹೆಂಗ್ ಬೈದ್ರು ಗೊತ್ತಾ? ನಾನ್ ಸುಳ್ಳು ಹೇಳ್ತಿದ್ದೀನಂತೆ, ನಂಗ್ ನಿಜವಾಗ್ಲೂ ಹುಚ್ಚಿಡ್ದಿದ್ಯಂತೆ. ಅವ್ರ ಇನ್ಮೇಲೆ ನನ್ ಜೊತೆ ಮಾತಾಡಲ್ವಂತೆ, ಆಟ ಆಡಲ್ವಂತೆ. ಅವ್ರು ಬಿಟ್ರೆ ನಾನು ಇನ್ ಯಾರ ಜೊತೆ ಮಾತಾಡ್ಲಿ ಆಟಾಡ್ಲಿ?
ನಾನ್ ಯಾಕೆ ಬರ್ಲಿಲ್ಲ ಗೊತ್ತಾ? ನಾನು ಎಷ್ಟೆಷ್ಟು ಜನರ ಮುಂದೆ ಬರ್ತೀನೋ ಅಷ್ಟಷ್ಟು ನನ್ನ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ.
ಆಗ್ಲಿ ಪರವಾಗಿಲ್ಲ, ನಾನ್ ಸುಳ್ಳು ಹೇಳ್ತಿಲ್ಲ, ನೀನ್ ನಿಜವಾಗ್ಲೂ ವಾಪಸ್ ಬಂದಿದ್ಯಾ ಅಂತ ಅವ್ರಿಗೆಲ್ಲ ಗೊತ್ತಾಗ್ಬೇಕು.
ಅರ್ಜುನ್, ನಾನು ಹೇಳಿದ್ದನ್ನ ಅರ್ಥ ಮಾಡ್ಕೊಪ್ಪ.
ಏನೂ ಬೇಕಾಗಿಲ್ಲ, ಅವರು ನಂತರನೇ ಮೊಮ್ಮಕ್ಳೇ ತಾನೆ ನಿಂಗೆ. ನೀನ್ ಅವ್ರ ಮುಂದೆ ಬಂದ್ರೆ ಅವ್ರಿಗೆ ಎಷ್ಟು ಸಂತೋಷ ಆಗತ್ತೆ ಗೊತ್ತಾ?
ಅವ್ರು ಸಂತೋಷವಾಗಿರೋದು ನಾನು ತುಂಬ ನೋಡಿದ್ದೀನಿ. ನನಗೆ ನಿನ್ನ ಸಂತೋಷ ಮುಖ್ಯ. ನನ್ನ ಶಕ್ತಿ ಪೂರ್ತಿ ಅದಕ್ಕೆ ಉಪಯೋಗ ಆಗಬೇಕು.
ನಂಗದೆಲ್ಲ ಗೊತ್ತಿಲ್ಲ, ನೀನ್ ಬರ್ಲೇಬೇಕು. ನೀನ್ ಬರ್ತೀಯ ಅಲ್ವಾ?
ಸರಿ, ನಾನು ಬರ್ತೀನಿ.
ಕಾರ್ತಿಕ್, ಕಾರ್ತಿಕ್,
ಮತ್ತೆ ಯಾಕೋ ಬಂದೆ? ನಿನ್ನೆ ಹೇಳಿಲ್ವಾ ಆಟಕ್ಕೆ ಸೇರ್ಸ್ಕೊಳ್ಳಲ್ಲ ಅಂತ?
ಅಜ್ಜಿ ನಿಮ್ ಮುಂದೆ ಬರ್ತಾರಂತೆ.
ಅಜ್ಜಿ ಅಂತೆ ಅಜ್ಜಿ, ನಮಗೂ ಗೊತ್ತು ಅಜ್ಜಿ ಕತೆ ಎಲ್ಲ ಸುಳ್ಳು ಅಂತ. ಹೌದು ಸುಳ್ಳು.
ಅಜ್ಜಿ ಬಾ, ಅಜ್ಜಿ, ಅಜ್ಜಿ ಬಾ, ಅಜ್ಜಿ. ಹಾ, ಹೇ, ಯಾಕೆ ಎಲ್ಲಾರು ಹೆದರ್ಕೊಂಡು ನೋಡೋಗ್ತಿದ್ದೀರಾ? ಅಜ್ಜಿ ಅದು ಬನ್ನಿ.
ಬನ್ನಿ ಮಕ್ಕಳ, ನಾನೇನು ಮಾಡಲ್ಲ, ಬನ್ನಿ.
ನೀವು ನಿಜವಾಗ್ಲೂ ಬಂದಿದ್ದೀರಾ?
ಹ್ಮ್
ಹಂಗಾದ್ರೆ ಮುಟ್ ನೋಡ್ಬೋದಾ?
ಹ್ಮ್.
ನಾನ್ ಫಸ್ಟು. ಏನ್ ಸಾಫ್ಟ್ ಆಗಿದೆ.
ನಿಜವಾಗ್ಲೂ ಅಜ್ಜಿ ತರನೇ ಇದೆ.
ಹೌದು ಕಣೆ, ನಮ್ಮ ಅಜ್ಜಿನೇ.
ಏ, ಏನ್ ಮಾಡ್ತಾ ಇದ್ಯಾ?
ದೆವ್ವಕ್ಕೆ ಕಾಲ್ ತಿರ್ಗಾ ಮರ್ಗ ಇರುತ್ತಂತೆ, ನೀನ್ ದೆವ್ವನ?
ನಾನ್ ದೆವ್ವ ಅಲ್ಲ, ನಿಮ್ಮಜ್ಜಿ.
ಹಾಗಾದ್ರೆ ನೀನ್ ವರ್ಜಿನಲ್ಲೇ ಅಲ್ವಾ ಅಕ್ಕ? ಹ್ಞೂ ಪಕ್ಕ. ಆದ್ರೂ ಏನಾದ್ರು ಅಜ್ಜಿನೇ. ಅಜ್ಜಿ, ಈಗ ನೀನ್ ಎಲ್ಲಿದ್ಯಾ?
ಸ್ವರ್ಗದಲ್ಲಿ.
ಸ್ವರ್ಗ ನಮ್ಮ ಮನೆ ಅಷ್ಟೊತ್ತಾಗಿದ್ಯಾ?
ನಮ್ಮ ಮನೆಗಿಂತಲೂ ದೊಡ್ಡದಾಗಿದೆ.
ನೀನ್ ಹೇಗ್ ಹೋಗ್ತೀಯಾ? ಟ್ರೈನ್ ಅಲ್ಲ ಬಸ್ ಅಲ್ಲ? ಅಲ್ಲೂ ಸ್ಕೂಲ್ ಇದ್ಯಾ? ಅಲ್ಲೂ ಒಂದ್ ಮಣ ಬುಕ್ ಹೊತ್ಕೊಂಡ್ ಹೋಗ್ಬೇಕಾ? ಅಲ್ಲೂ ಹೋಮ್ವರ್ಕ್ ಮಾಡಕ್ ಹೇಳ್ತಾರಾ? ಟಿವಿಲ್ ಟಾಮ್ ಅಂಡ್ ಜೆರ್ರಿ ನೋಡ್ಬೋದಾ? ಡಬ್ಲ್ಯೂ ಡಬ್ಲ್ಯೂ
ಅಯ್ಯೋ ನಿಲ್ಸಿ, ನಾನು ಹಿಂಗ ಆವಾಗ್ಲೇ ಹೇಳಿಲ್ವಾ ನಾ ಬರಲ್ಲ ಅಂತ? ಈಗ ನೋಡು, ಈ ಪ್ರಶ್ನೆಗಳಿಗೆ ನಾನು ಏನಂತ ಉತ್ತರ ಕೊಡ್ಬೇಕು? ಹೇಳೋದಾ? ಬೇಡಪ್ಪ, ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ತೋರಿಸ್ಬಿಡ್ತೀನಿ. ಹ್ಮ್ ಅರ್ಜುನ್, ನನ್ ಬರ್ತಡೇ ಕೊಡ್ಬೇಕು ಅಂತ ಮಾಡಿದ್ಯಲ್ಲ ಒಂದು ಪುಟ್ಟ ರಥ, ಅದನ್ನ ತಗೊಂಡ್ ಬಾ. ಹ್ಮ್, ಎಲ್ಲಾರು ಅದ್ರಲ್ಲಿ ಹತ್ ಕೂತ್ಕೊಳ್ಳಿ. ಕೂತ್ಕೋಬಹುದಲ್ಲ, ಕಣ್ಮುಚ್ಕೊಳ್ಳಿ.
ಅಜ್ಜಿ ಬಾ ಅಜ್ಜಿ. ಅಜ್ಜಿ ನೀನ್ ಅಷ್ಟು ದೊಡ್ಡದಾಗಿದೆ ಒಳ್ಳೆ ರಾಕ್ಷಸಿ ತರ, ನೀನು ಕೆಳಗ್ ಬಾ.
ಬರ್ತೀನಿ. ನಮ್ಮೂರ್ಗೆ ಹೋಗೋಣ. ಹತ್ತಿ ಹತ್ತಿ ಹತ್ತಿ, ಬೇಗ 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 ಬೇಗ.
ಬೇಗ ಹತ್ತೆ, ಹತ್ತು ಬೇಗ. ಅಜ್ಜಿ, ಇದ್ ಹೆಂಗ್ ಹೋಗುತ್ತೆ?
ಹ್ಮ್.
ನದಿ ಇತ್ತು ಗೊತ್ತಾ?
ತೋರಿಸ್ತೀನಿ ಬಾ. ಅರ್ಜುನ್, ಏ ಅರ್ಜುನ್, ನಿಲ್ಸೋ ಅದನ್ನ. ಏನೋ ಹೇಳಿದ್ಯಾ ನನ್ ಮಕ್ಕಳಿಗೆ? ಸ್ವರ್ಗ ನರ್ಕ ಅಂತ ಏನೇನೋ ಮಾತಾಡ್ತಾ ಇದ್ದಾವೆ.
ಹೂನಮ್ಮ, ರಥದಲ್ಲಿ ಹೋಗಿದ್ವಿ, ಅಜ್ಜಿ ಕರ್ಕೊಂಡು ಹೋಗಿದ್ಲು ಅಲ್ವೇನೆ? ಹೌದಮ್ಮ.
ಮುಚ್ಚೆ ಬಾಯಿ.
ಹೌದಾಂಟಿ?
ಹೌದಂತೆ, ಹೌದು.
ಇಲ್ಲ ಆಂಟಿ, ನಾನು ಏನು ಮಾಡ್ಲಿಲ್ಲ.
ಏನು ಏನು ಮಾಡ್ಲಿಲ್ಲ ಅಂತ ಹೇಳ್ತಾ ಇದ್ಯಾ? ಬೆಳಗ್ಗೆಯಿಂದ ಇಬ್ರು ಹುಚ್ಚುಚ್ಚಾಗಿ ಮಾತಾಡ್ತಾ ಇದಾರೆ. ನಿಮ್ಮಮ್ಮ ಹೇಳ್ಕೊಟ್ಲ ಇದನ್ನೆಲ್ಲ ಮಾಡು ಅಂತ?
ಹಾ, ಅವಳೇ ಹೇಳ್ಕೊಟ್ಟಿರ್ತಾಳೆ. ಇವಳು ಅಷ್ಟೇ, ಅಜ್ಜಿ ಜೊತೆ ರಥದಲ್ಲಿ ಓಡಾಡ್ದೆ ಅಂತ ಹೇಳಿದ್ಲು. ಏಯ್, ಏನೋ ಮಾಡ್ದೆ ಇವ್ರಿಗೆಲ್ಲ?
ಏನಮ್ಮ ಇಲ್ಲಿ ಏನ್ ಗಲಾಟೆ?
ನೋಡ್ರಿ ಇವನ್ನ, ಏನೋ ತರಲೆ ಮಾಡ್ತಿದ್ದಾನೆ. ಅಜ್ಜಿ ಬಂದಿದ್ರು, ಸ್ವರ್ಗಕ್ಕೆ ಹೋಗಿದ್ವಿ ಅಂತ ಮಕ್ಳೆಲ್ಲ ಮಾತಾಡ್ತಿದ್ದಾವೆ.
ಯಾರಜ್ಜಿ?
ನಮ್ಮಜ್ಜಿನೇ, ಪ್ಯಾಂಟ್ ಹಾಕೊಂಡಿದ್ರಂತೆ.
ಪ್ಯಾಂಟಾ?
ಅದು ನಮ್ಮ ಅಜ್ಜಿ ಅಲ್ಲ.
ಈಗ ಅಜ್ಜಿಗೆ ವಯಸ್ಸು ಕಡಿಮೆ ಆಗಿ ಕೂದಲೆಲ್ಲ ಕಪ್ಗಾಗೋಗಿದ್ಯಂತೆ.
ಅದೆಲ್ಲ ಡೈ ಮಾಡ್ಕೊಂಡಿರ್ಬೋದು ಬಿಡ.
ಏನ್ರಿ ಮಾತಾಡ್ತೀರಾ? ಎಲ್ಲ ಬನ್ನಿ ಈ ಕಡೆ. ಏಯ್ ಬಾರ ಇಲ್ಲಿ ತಲಹಟೆ.
ಅಜ್ಜಿ.
ಯಾವ ಅಜ್ಜಿನ ಹೇಳು.
ಅಜ್ಜಿ
ಏಯ್
ಹಾಯ್ ಅಜ್ಜಿ.
ಎಲ್ಲೋ ಯಾರು ಇಲ್ವಲ್ಲಯ್ಯ? ಏಯ್ ಏನ್ ಆಟಾಡ್ತಿದ್ಯಾ? ಎಲ್ಲ
ಅರಮನೆ ಊಟ ತಿಂದು ತಿಂದು ದನ ಬೆಳೆದ ಹಾಗೆ ಬೆಳೆದಿದ್ದಾನೆ.
ಯಾಕಯ್ಯ, ಏನಾಯ್ತು?
ಯಾರೋ ಹೊಡೆದಾಗಾಯ್ತು.
ಯಾರು ಹೊಡೆದ್ರು?
ನಿನ್ಗೇನ್ ಬಂತೆ? ಏನಾಯ್ತು ಅಂತ ಅವ್ನ್ ಕೇಳ್ತಾ ಇದ್ರೆ ಕಿವಿ ಹಿಂಟಿಯಲ್ಲ ನೀನು.
ಕಿವಿನ ಯಾರ್ರೀ?
ಏನ್ರಿ ನೀವು?
ಏನು ಏ ಸಟ್ಕ, ನಿನ್ ಸೊಂಟಕ್ ನಾನ್ ಯಾಕೆ ಕೈ ಹಾಕ್ಲಿ?
ನನ್ ಸೊಂಟಕ್ಕೆ ಕೈ ಹಾಕಿದ್ರಿ ಅಂತ?
ನನ್ ಕಿವಿ ನೋವು ನನಗೆ.
ಬುದ್ಧಿನೇ ಇಲ್ವಾ? ತಿರ್ಗಾ ನೋಡಿ, ಕಿರಿಯಳಿ ಅಂದ್ರೆ ಸಸಾರ ಆಗ್ಬಿಟ್ಟಿದೆ ಮನೇಲಿ ಎಲ್ಲರಿಗೂ. ಬರಲಿ, ನೀನ್ ನಿಂತ್ಕೊಳ್ಳಿ. ಅಲ್ಲ, ದೊಡ್ಡವರಾಗಿ ಗಂಭೀರವಾಗಿರೋದು ಬೇಡವಾ? ಸೊಂಟಕ್ಕೆಲ್ಲ ಕೈ ಹಾಕೊಂಡು.
ಏನ್ ಬಾಬಾ ಇದು?
ಏ, ಎಷ್ಟು ಧೈರ್ಯ ನಿಂಗೆ? ನನ್ ತಲೆ ಮೇಲೆ ಹೊಡಿತೀಯ?
ನಾನೆಲ್ರಿ ಹೊಡ್ದೆ?
ಯಾರು ಹೊಡೆದ್ರು?
ಈ ಭಾವನೆ.
ನಾನಾ? ನಾನೆಲ್ಲ ಹೊಡ್ದೆ?
ಇಲ್ಲೇನೋ ನಡೀತಾ ಇದೆ. ಒಂದಂತೂ ನಿಜ.
ನಂಗೆ ಫಸ್ಟ್ ಏನದು?
ನಮ್ಮ ಅರಮನೇಲಿ ಏನೋ ನಡೀತಾ ಇದೆ.
ಹೌದು ರೀ, ನನ್ಗೂ ಯಾಕೋ ಹಾಗೆ ಅನ್ನಿಸ್ತಾ ಇದೆ.
ಹೌದು ಹೌದು, ನನಗೂ ಹಾಗೆ ಅನ್ನಿಸ್ತಾ ಇದೆ.
ಹ್ಮ್, ನನಗೂ ಅನ್ನಿಸ್ತಾ ಇದೆ.
ಹೌದು, ಖಂಡಿತ ಏನೋ ನಡೀತಾ ಇದೆ.
ಅಯ್ಯೋ, ಗಿಣಿಗಲ್ ತರ ಹೇಳಿದನೇ ಹೇಳ್ಬೇಡಿ, ನಮ್ಮೆಲ್ಲರಿಗೂ ಗೊತ್ತು ಇಲ್ಲೇನೋ ನಡೀತಾ ಇದೆ ಅಂತ. ಇದೆಲ್ಲ ರಾಸ್ಕಲ್ ಅರ್ಜುನ್ ಅವನಿಗೆ ಸಂಬಂಧಪಟ್ಟಿರೋಗಿದೆ. ಅವನಿಗೆ ಇದ್ದಕ್ಕಿದ್ದಾಗ ಯಾವುದೋ ಒಂದು ಮಾಂತ್ರಿಕ ಶಕ್ತಿ ಬಂದಿದೆ. ವಿಷಯ ಕೈ ಮೀರಕ್ ಮುಂಚೆ ನಾವೆಲ್ಲರೂ ಏನೋ ಮಾಡ್ಬೇಕು.
ಹಾ, ನಂದೊಂದು ಐಡಿಯಾ ಇದೆ.
ನಮ್ಗೆ ಅದು ಬೇಡ.
ಅವ್ರ ಐಡಿಯಾ ಹೇಳಕ್ ಮುಂಚೆನೆ ನೀವು ಬೇಡ ಅಂದ್ರೆ ಹೇಗೆ?
ಹೇಗೆ ಅಂದ್ರೆ ನಮ್ಗೆ ಯಾರಿಗೂ ಕಾಮಿಡಿ ಮೂಡಿಲ್ಲ. ನಿಮ್ ಗಂಡಂಗೆ ಅದ್ ಬಿಟ್ರೆ ಬೇರೆ ಏನ್ ಬರುತ್ತೆ?
ನಮ್ಮಿಬ್ಬರಿಗೊಂದು ಐಡಿಯಾ ಇದೆ.
ಓಹೋ, ಯಾವಾಗಿಂದ?
ಬಾಬಾ, ಅವ್ರೇನ್ ಹೇಳ್ತಾರೆ ಕೇಳೋಣ ಬಿಡಿ.
ಹ್ಮ್,
ನಾವಿಬ್ರು ಕಾಲೇಜಲ್ಲಿದ್ದಾಗ ಲಾ ಓದ್ತಾ ಇದ್ವಿ.
ಏನು ಲಾ ಓದ್ತಾ ಇದ್ರ? ಸರಿ, ಪರೀಕ್ಷೆ ಕೂತ್ಕೊಂಡು ಡಿಗ್ರಿ ತಗೊಂಬಿಡಿ.
ಅವ್ರು ಹೇಳೋದು ಮುಗ್ಸಕ್ ಬಿಡಿ, ನೀವು ಮುಂದುವರ್ಸಿ.
ನಾವು ಅಜ್ಜಿ ವಿಲ್ಪತ್ರ ಓದ್ತಾ ಇದ್ವಿ, ಅದ್ರಲ್ಲಿ ನಮಗ್ ಸಿಕ್ತು.
ಏನ್ ಸಿಕ್ತು?
ಅದ್ರಲ್ಲಿ ಒಂದು ಹುಳುಕಿದೆ, ಅದನ್ನ ನಾವು ಉಪಯೋಗಿಸ್ಕೋಬೇಕು.
ನೋಡಿ, ನಮ್ಮ ತಂದೆ ಎಷ್ಟು ಸ್ಟ್ರಿಕ್ಟ್ ಅಂತ ನಿಮ್ಗೆ ಗೊತ್ತು. ನಾನು ಇಲ್ಲಿ ಬಂದ ವಿಷಯ ಅವ್ರಿಗೇನಾದ್ರೂ ಗೊತ್ತಾದ್ರೆ ನನ್ನನ್ನು ಸಾಯಿಸೇ ಬಿಡ್ತಾರಷ್ಟೇ.
ನಾವು ನಿಮ್ಮನ್ನ ಏನಾರು ಮಾಡಿ ಅಂತ ಹೇಳಿದ್ವಾ? ಅಜ್ಜಿ ವಿಲಲ್ಲಿ ಕೆಲವು ಕ್ಲಾರಿಫಿಕೇಶನ್ಸ್ ಬೇಕು ಅಷ್ಟೇ. ನಾವಿಲ್ಲಿ ಮಾತಾಡೋಕೆ ಸೀಕ್ರೆಟ್ ಆಗಿರ್ಬೇಕು.
ಅಂದ್ರೆ ಈ ವಿಷಯದಲ್ಲಿ ನೀವು ಮೂಗನ್ ತರ ಇರಬೇಕು. ಅದಕ್ಕೆ ಬೇಕಾದ್ರೆ ಎಕ್ಸ್ಟ್ರಾ ಸಂಬಳ ಕೊಡ್ತೀವಿ.
ನಾವು ನಿಮ್ಗೊಂದು ಬ್ಲಾಂಕ್ ಚೆಕ್ ಕೊಡ್ತೀವಿ. ಅಂದ್ರೆ ಫಿಗರ್ಸ್ ನಿಮ್ಮ ಮುಂದೆನೆ ಬರ್ಕೊಡ್ತೀವಿ.
ಅಜ್ಜಿ ವಿಲ್ ಪ್ರಕಾರ ಅರ್ಜುನ್ಗೆ ಹದಿನೆಂಟನೇ ವರ್ಷ ಆಗೋರ್ಗು ಈ ಪ್ರಾಪರ್ಟಿಯಲ್ಲಿ ಅವ್ರ ತಾಯಿ ಕಂಟ್ರೋಲ್ ಇರುತ್ತಲ್ವಾ?
ಹೌದು.
ಈಗ ಆಕೆನೇ ಇಷ್ಟು ದೊಡ್ಡ ಮನೆ, ಈ ವ್ಯವಹಾರ ನನ್ನ ಕೈಲಿ ನೋಡ್ಕೊಳ್ಳೋದು ಕಷ್ಟ, ಅದಕ್ಕೆ ನನ್ನ ಪರವಾಗಿ ಇನ್ನೊಬ್ರು ನೋಡ್ಕೊಳ್ತಾರೆ ಅಂತ ಬರ್ಕೊಟ್ಬಿಟ್ಲು ಅಂತ ಇಟ್ಕೊಳ್ಳಿ. ಆಗ ಆಗೇನಾಗತ್ತೆ?
ಖಂಡಿತವಾಗ್ಲೂ ಹಾಗೆ ನೇಮಿಸ್ಕೋಬಹುದು. ಅವರು ಯಾರನ್ನ ಬೇಕಾದ್ರೂ ಕೆಲ್ಸಕ್ಕೆ ಇಟ್ಕೋಬಹುದು.
Thank you.
ನೀವೆಲ್ಲರೂ ಸೇರಿ ಏನೋ ದೊಡ್ಡ ಪ್ಲಾನ್ ಮಾಡಿರೋ ಹಾಗಿದೆ.
ಏ ಕೊಡು.
ಸರಿ ಹೋಗ್ತಿಲ್ಲ. ಬನ್ನಿ ಸರ್, ತಗೊಳ್ಳಿ.
Thank you sir, thank you very much. Thank you sir, thank you sir. ಅಯ್ಯೋ, ಇದು ನನ್ನ ಲೈಫಲ್ಲಿ ಮರೆಯಲ್ಲ. ಯಾರ ಮುಖ ನೋಡಿದ್ನ ಏನೋ.
ಅದ್ಯಾವ ಸೀಮೆ ಲಾಯರ್ ಇವನು? ಚೆಕ್ ಕೈಗೆ ಸಿಕ್ತಿದ್ದಾಗೆ ಕೈ ಕೈಗೆ ಕಾಲ್ ಕಾಲ್ಗೆ ನಮಸ್ಕಾರ ಮಾಡ್ತಾ ಇದ್ದಾನೆ. ಬೇಕ್ರಾ? ಅದು ಕೇವಲ ಐವತ್ತು ಸಾವಿರ ರೂಪಾಯಿಗೆ, ಜಸ್ಟ್ ಫಿಫ್ಟಿ ತೌಸಂಡ್.
ಎಷ್ಟಿದು?
ಐದು ಲಕ್ಷ.
ಐದು ಲಕ್ಷನಾ?
ಯಾಕೆ?
ಯಾಕೂ ಇಲ್ಲ.
ಅಯ್ಯೋ, ಏನ್ರಿ ಆ ಚೆಕ್ಕಲ್ಲಿ ಐದು ಲಕ್ಷ ಬರ್ದಿದ್ದೀರಾ?
ಐದು ಲಕ್ಷ?
ಐದು ಲಕ್ಷನಾ?
ಐದು ಲಕ್ಷನಾ?
ಸುಮ್ನೆ
ಸುಮ್ನೆ
ಸೊನ್ನೆಗೆ ಬೆಲೆ ಇಲ್ವಲ್ಲ, ಎಷ್ಟು ಹಾಕಿದ್ರು ನಡೆಯುತ್ತೆ ಅಂತ.
ಓಹೋ, ಸೊನ್ನೆಗೆ ಬೆಲೆ ಇಲ್ಲ ಅಂತ ಸೇರಿಸ್ತೀಯಾ ಮಗನ? ಇನ್ನೆರಡು ಸೊನ್ನೆ ಸೇ ಬಾಮ್ಮ ಬಾ ಬಾ, ನಿನಗೋಸ್ಕರ ಕಾಯ್ತಾ ಇದ್ವಿ. ಬಾಮ್ಮ ಬಾ, ಕೂತ್ಕೋ ಬಾ ಬಾ.
ಇಲ್ಲ ಪರವಾಗಿಲ್ಲ, ನಾನು ನಿಂತ್ಕೊಂಡೇ ಇರ್ತೀನಿ, ಹೇಳಿ.
ಸರಿ, ನಿನ್ನ ಇಷ್ಟ. ಹ್ಮ್ ನೋಡಮ್ಮ, ನಿನ್ನನ್ನ ಇಲ್ಲಿ ಯಾತಕ್ಕೆ ಬರಕ್ ಹೇಳ್ ಕಳ್ಸಿದ್ದು ಅಂತಂದ್ರೆ, ಈ ಅರಮನೆ ಹಿಂಭಾಗದಲ್ಲಿ ಸ್ವಲ್ಪ ಎಕ್ಸ್ಟೆನ್ಷನ್ ಆಗ್ಬೇಕಿತ್ತು, ಅದಕ್ಕೆ ನಿನ್ನ ಒಪ್ಪಿಗೆ ಬೇಕು.
ನನ್ನ ಒಪ್ಪಿಗೆನಾ? ಯಾಕೆ?
ಯಾಕೆಂದ್ರೆ ನಿನ್ನ ಮಗ ಇನ್ನೂ ರಾಜ್ಕುಮಾರ, ಅವನು ದೊಡ್ಡವನಾಗುವವರೆಗೂ ನೀನ್ ತಾನೇ ಈ ಆಸ್ತಿನೆಲ್ಲ ನೋಡ್ಕೊಳ್ಬೇಕಾಗಿರೋಳು.
ಯಾಕೆ ಇಷ್ಟೊಂದು ಬೊಗಳ್ತಾ ಇದ್ಯಾ?
ನೋಡಮ್ಮ, ಈ ಅರಮನೆ ಎಕ್ಸ್ಟೆನ್ಷನ್ನ ನಿನಗೆ ನಿನ್ನ ಮಗಂಗೋಸ್ಕರ ಮಾಡಿಸ್ತಿರೋದು.
ನಾಳೆ ನಿನ್ನ ಮಗ ಈ ಅರಮನೆಗೆ ಮಹಾರಾಜ ಆಗೋನು. ಕೊನೆ ಪಕ್ಷ ನಾವೆಲ್ಲ ಈ ರಾಜಮನೆತನಕ್ಕೆ ಸೇರಿದವರಾಗಿ ಇದರ ಘನತೆ ಗೌರವ ಕಾಪಾಡ್ಕೋಬೇಕಲ್ವಾ? ಇದು ನಾನು ಹೇಳ್ತಾ ಇರೋ ಮಾತಲ್ಲ, ಅಜ್ಜಿ ಅವ್ರು ಹೀಗೆ ನಡಿಬೇಕು ಅಂತ ಆಜ್ಞೆ ಮಾಡಿದ್ದಾರೆ.
ಅರ್ಜುನ್, ಅರಮನೆಗೆ ಹೋಗ್ಬೇಕು.
ಈಗ ನಾನೇನ್ ಮಾಡ್ಬೇಕು ಅಂತ ಹೇಳಿ.
ಪ್ರಕಾಶ್,
ಹಾ ಹ್ಮ್
ಇದ್ರಲ್ಲಿ ಪ್ಲಾನು ಎಷ್ಟಾಗತ್ತೆ ಅಂತ ಎಸ್ಟಿಮೇಷನ್ ಇದೆ, ಸೈನ್ ಮಾಡು. ಮಿಕ್ಕಿ ನಾವು ನೋಡ್ಕೋತೀವಿ.
ಬೇಕಾದ್ರೆ ಓದ್ ನೋಡಿ ಸೈನ್ ಹಾಕಿ. ಭಾವ ಅಲ್ವಾ ಬರ್ದಿದ್ದು, ಒಂದ್ ಅಕ್ಷರ ಅರ್ಥ ಆಗಲ್ಲ. ಅಲ್ಲ ಓದ್ ನೋಡಿ, ತಲೆ ಬುಡ ಏನು ಗೊತ್ತಾಗಲ್ಲ, ಕಾಮಿಡಿ ಆಗಿದೆ. ನನಗೆ ಒಂದು ಅರ್ಥ ಆಗ್ಲಿಲ್ಲ ಅಲ್ವಾ? ತಗೊಳ್ಳಿ, ತುಂಬಾ ಚೆನ್ನಾಗಿ ಬರೆಯುತ್ತೆ. ನಾನು ಈಗ ತಾನೇ ಒಂದ್ ಚೆಕ್ ಬರ್ದೆ ಅಲ್ವಾ?
ಸೈನ್ ಮಾಡ್ಬೇಡ ಅಂತ ಹೇಳು.
ಸೈನ್ ಮಾಡ್ಬೇಡಮ್ಮ.
ಯಾಕೋ?
ಹ್ಮ್, ನೀ ಸೈನ್ ಮಾಡಮ್ಮ. ಅವನಿಗೆ ಇದೆಲ್ಲ ಏನಮ್ಮ ಗೊತ್ತಾಗತ್ತೆ? ಅವನು ಇನ್ನೂ ಚಿಕ್ಕ ಮಗು. ಅವನ ಹೆಸರಲ್ಲಿ ಒಂದು ತಾಜ್ ಮಹಲ್ ತರ ಬಿಲ್ಡಿಂಗ್ ಬಂದಾಗ ಅವನಿಗೆ ಅರ್ಥ ಆಗತ್ತೆ. ನೀ ಸೈನ್ ಮಾಡಮ್ಮ, ಸೈನ್ ಮಾಡು.
ದೊಡ್ಡ ಸುಳ್ಳು ಹೇಳ್ತಿದ್ದಾರೆ.
ದೊಡ್ಡ ಸುಳ್ಳು ಹೇಳ್ತಿದಾರಮ್ಮ.
ಓಯ್ಯೋ, ನಾವ್ ಯಾಕಪ್ಪ ಸುಳ್ಳು ಹೇಳೋಣ? ನೋಡು, ನೀನು ಮುಂದೆ ಈ ಅರಮನೆಗೆ ಮಹಾರಾಜ ಆಗೋನು, ನಿನ್ನ ಯೋಗಕ್ಷೇಮ ನೋಡ್ಕೊಳ್ಳೋದು ನಮ್ ಕರ್ತವ್ಯ ಅಲ್ವೇ?
ಹಾ,
ಬಿಡು, ಆಗಿದ್ದೆಲ್ಲ ಆಗೋಯ್ತು. ಈಗ ನಾವೆಲ್ಲ ಒಂದಾಗಿದ್ರೆ ನಮ್ಮ ಪ್ರೀತಿಯ ಅಜ್ಜಿ ಕೊಟ್ಟಿರೋ ಈ ಅರಮನೆ ಚೆನ್ನಾಗಿ ನೋಡ್ಕೋಬಹುದು.
ಆಹಾ, ಪ್ರೀತಿಯ ಅಜ್ಜಿ. ನಿನ್ನೆ ಈ ಕೆಂಪ್ಕೋತಿ ನನ್ ಮಗ ನನ್ನ ಮುದುಕಿ ಬಿಳಿ ಕೂದಲಿನ ಮಾಟಗಾತಿ ಅಂತಿದ್ದ, ಇವತ್ತು ಪ್ರೀತಿಯ ಅಜ್ಜಿ ಅಂತಾನೆ. ಮಾಡ್ತೀನಿ ನಿಂಗೆ. ಅರ್ಜುನ್, ಒಂದು ಆಟ ಆಡೋಣ. ಅಮ್ಮನ್ಗೆ ಸೈನ್ ಮಾಡಕ್ ಹೇಳು.
ಸರಿನಮ್ಮ, ಸೈನ್ ಮಾಡು. ನಮ್ಮೊಳ್ಳೇದಕ್ಕೆ ಹೇಳ್ತೀಯಾರಲ್ವಾ?
ಅದು ಜಾಣಮರಿ, ನೀ ಸೈನ್ ಮಾಡಮ್ಮ, ಸೈನ್ ಮಾಡು.
ಚುಕ್ಕಿ ಚೆನ್ನಾಗಿದೆ ಚೆನ್ನಾಗಿದೆ ಚುಕ್ಕಿ, ಕುಡಿ ಕುಡಿ ಕುಡಿ. ವಾ
ಕೊಡಯ್ಯ ಇಲ್ಲಿ.
ಇವತ್ತಿಗೆ ನಿಮ್ ಎಲ್ಲ ಸಮಸ್ಯೆ ಮುಗೀತಮ್ಮ. ನೋಡ್ತಾ ಇರಿ ನಿಮಗೆ ಎಂತ ಮನೆ ಕಟ್ಟಿಸ್ಕೊಡ್ತೀವಿ ನಾವು ಅಂತ.
ಹ್ಮ್
ಬಾವಾ, ಸಿಗ್ನೇಚರ್ ಕಾಣಿಸ್ತಿಲ್ಲ.
ಕಾಣಿಸ್ತಿಲ್ಲ? ಅರೆ, ಹಾಕಿದ್ದೆಲ್ಲೋಯ್ತು?
ಚುಕ್ಕಿ ಆದ್ರೂ ಇರ್ಬೇಕಲ್ಲ, ನಾನು ನೋಡ್ತೀನಿ. ಕುಡಿ ಕುಡಿ ಕುಡಿ.
ಏ
ಓಹೋ, ಇಂಕೆಲ್ಲ ಡ್ರೈ ಆಗ್ಬಿಟ್ಟಿರ್ಬೇಕು. ಇನ್ನೊಂದ್ಸಲಿ ಮಾಡ್ಬಿಡಿ. ತಗೊಳ್ಳಿ.
ಮಾಡಮ್ಮ, ಅಲ್ಲಿ ಇಲ್ಲ ಮಾಡಮ್ಮ.
ನೋಡು.
ಅಯ್ಯೋ, ತಿರ್ಗಾ ಇಲ್ವೇ? ಎಲ್ಲೋಯ್ತು?
ಇಲ್ವಾ?
ಏನಮ್ಮ ಆಟ ಆಡ್ತಿದ್ಯಾ?
ಏಕೆ, ಏನಾಯ್ತು?
ಸಿಗ್ನೇಚರ್ ಅಲ್ಲಿ.
ಈಗ ತಾನೆ ಈಗ ತಾನೆ ಹಾಕದ್ನಲ್ಲ.
ಅಜ್ಜಿಯಲ್ಲಿ ಏನಾಗ್ತಿದೆ
ಏನಿಲ್ಲ, ಪೇಪರ್ ಮೇಲೆ ಸಿಗ್ನೇಚರ್ ನಿಲ್ತಿಲ್ಲ.
ಅಂದ್ರೆ?
ಅಂದ್ರೆ ಪ್ರತಿ ಸಲ ನಿಮ್ಮಮ್ಮ ಸೈನ್ ಹಾಕಿದಾಗ ಅದು ಇಲ್ಲಿ ಬರುತ್ತೆ.
ರಾಸ್ಕಲ್, ಇಲ್ಲೇನ್ ಕೋತಿ ಕುಣಿತಿದ್ಯಾ? ಯಾಕೋ ನಗ್ತಾ ಇದೀಯಾ?
ಯಾಕೋ ಇಲ್ಲ, ಅಮ್ಮನ ಹತ್ರ ಮತ್ತೆ ಸೈನ್ ಮಾಡಿಸ್ಕೊಂಡು ನೋಡಿ, ಅವಾಗ ಗೊತ್ತಾಗತ್ತೆ ಕೋರಿ ತರ ಯಾರು ಕುಣಿತಾರೆ ಅಂತ.
ಏಯ್, ನೀನ್ ಜಾಸ್ತಿ ಆಯ್ತು, ಸೈನ್ ಮಾಡು. ಹ್ಮ್. You rascal, ಬಾರ ಇಲ್ಲಿ. ಯಾಕೋ ನಗ್ತೀಯಾ?
ಏಯ್, ಎಷ್ಟೋ ಕೊಬ್ಬು ನಿನ್ಗೆ, ದೊಡ್ಡ ಮಾವನ್ ತಳ್ತೀಯ? ಕೊಂದು ಬಿಡ್ತೀನಿ ನಿನ್ನ. ಕೊಂದು ಬಿಟ್ರೆ ಬಿಲ್ಲು, ಕೈ ಕಾಲು ಮುರಿದು ಹಾಕ್ತೀನಿ ನಿನ್ಗೆ.
ಹ್ಮ್, ಕೈಕಾಲು ಮುಟ್ಟಾಕ್ಬಿಡ್ತೀನಿ.
ಸದ್ಯ ಕೆಳಗೆ ಕೂತ್ಕೊಂಡ ಇಲ್ಲ, ನನ್ನ ತಲೆಗೆ ಬಿದ್ದಿರೋದು.
ಅಯ್ಯೋ,
ತಲೆ ಹರಟೆನ್ ತಗೊಂಡ್ ಬಂದು ಮ್ಯಾಜಿಕ್ ಮಾಡ್ತೀಯ? ಸಿಕ್ಕು ನನ್ನ ಕೈಗೆ. ಅಯ್ಯಮ್ಮ, ಈ ಸರ್ತಿನೂ ನಾನು ತಪ್ಪಿಸ್ಕೊಂಡೆ.
ಅಮ್ಮ, ಇನ್ನೊಂದ್ ಬರ್ತಾ ಇದೆ. ಏನ್ ಸ್ಟೈಲು!
ಸದ್ಯ ನಿಮ್ಗೇನು ಆಗ್ಲಿಲ್ವಲ್ಲ?
ಇಲ್ಲ ಇಲ್ಲ, ಇದುವರೆಗೆ ಏನಾಗಿಲ್ಲ.
ಅಯ್ಯೋ ದೇವ್ರೆ.
ಬಂದಿದ್ದಲ್ಲ ಅವನೇ ತಿಂದಲ್ಲ.